Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ.
Friends benches, hello ಕೊಳ್ಳೇಗಾಲದ ಮಹಾಜನತೆ ಹೇಗಿದ್ದೀರಾ? Make some sound, love ಮಾಡಿ, ಎನರ್ಜಿ ಕೊಡಿ. ಆಯ್ತು, ಮಂಡ್ಯದಿಂದ ಬಂದು ಇಷ್ಟು ಆವಾಜ್ ಕೇಳಿದ್ವಲ್ಲ ಅಂತ. ಎನಿವೇ,
ಇದು kollegala ದಲ್ಲಿ ಕರಿಮಣಿ serial ಸಂತೆ ನಡೀತು, ತುಂಬಾ ಅದ್ಧೂರಿಯಾಗಿತ್ತು. ಸೊ ಅದರ ಒಂದು ಕ್ಲಿಪ್ಗಳನ್ನ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಸೊ ವ್ಲಾಗಲ್ಲಿ ಯಾವುದೇ ರೀತಿಯಾದಂಥ ಫಿಲ್ಮ್ ಸಾಂಗ್ಗಳನ್ನು ಹಾಕೋ ಹಾಗಿಲ್ಲ, ಬಟ್ ಅದರ ಒಂದು ವೀಡಿಯೋಸ್ ಮಾತ್ರ ನೋಡ್ಬೋದು ಅಷ್ಟೇ. ಏಕೆ ಅಂದರೆ ಅದು ಕಾಪಿರೈಟ್ ಕ್ಲೈಮ್ ಆಗುತ್ತೆ, ಅದರಿಂದ ಯಾವುದೇ ರೀತಿಯಾದಂತಹ ಆಡಿಯೋವನ್ನು ಹಾಕಿಲ್ಲ, ಜಸ್ಟ್ ವಿಡಿಯೋಗಳನ್ನು ನೋಡ್ಬೋದು.
ಎಲ್ರು ಹೇಗಿದ್ದೀರಾ? ಬರ್ಲಿ ಜೋಶು, ಬರ್ಲಿ ಚಪ್ಪಾಳೆ. ಶುರು ಮಾಡೋಣ, ರೆಡಿನಾ? ಬರ್ಲಿ ಬೀಟು. ಏನ್ರ dance! Thanks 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 thanks. ಎಲ್ಲ ಕೈ ಮೇಲೆ ಎತ್ಬಿಟ್ಟು ಶುರು ಮಾಡೋಣ. ಏ ಹುಡುಗರಿಗೆ ಸೀರಿಯಲ್ಗಳನ್ನ ಸೀರಿಯಸ್ ಆಗಿ ಸೆಲೆಬ್ರೇಟ್ ಮಾಡುವಂತ ಮುದ್ದಾದ ಆಂಟಿಗಳಿಗೆ, ಈ ವಯಸ್ಸಲ್ಲೂ ಬೇರೆ ಆಂಟಿಯರನ್ನ ಕಣ್ಣಂಚಲ್ಲೇ ಕದ್ದು ನೋಡ್ತಾ ಇರುವಂತ ತುಂಟ ಅಂಕಲ್ಗಳಿಗೆ, ಒಟ್ಟಾರೆ ಮಲೆಯ ಮಹದೇಶ್ವರನಿಗೆ, ಮಲೆ ಮಹದೇಶ್ವರನಿಗೆ, ಮಲೆ ಮಹದೇಶ್ವರನಿಗೆ. ಕಲರ್ಸ್ ಕನ್ನಡ ಇದುವರೆಗೂ ನೂರಾರು ಕಥೆಗಳನ್ನ ನಿಮ್ಗೆಲ್ಲರಿಗೂ ಹೇಳ್ತಾ ಬಂದಿದೆ. ಎಲ್ಲ ಕಥೆಗಳನ್ನ ನೀವು ಮೆಚ್ಕೊಂಡಿದ್ದೀರಾ. ಅದೇ ರೀತಿ ನಿಮ್ಮ ಮನಸ್ಸನ್ನ ಗೆದ್ದು ಮನೆ ಸಾಹಿತ್ಯ ಸಂಸ್ಥೆ.
ಒಂದು ಅಪ್ಪಿ ತಪ್ಪಿ ಕರ್ಕೊಂಬಂದಿದ್ದೀನಿ ಅಷ್ಟೇ ನಾನು.
ಅಲ್ಲ, ಬಟ್ ನೀವು ಯಾವಾಗಲೂ ಓಡಾಡ್ಬೇಕಾದ್ರೆ ನಿಮ್ಮ ಫ್ರೆಂಡ್ ಜೊತೆನೇ ಓಡಾಡ್ತೀರಾ ಅಂತ ಕೇಳ್ಪಟ್ಟಿನಿ, ನೋಡಿದ್ದೀನಿ
ಯಾರ್ರೀ ಅದು?
ಫ್ರೆಂಡಾ? ಏಯ್, ನನಗೆ ಯಾವ ಫ್ರೆಂಡ್ ಇಲ್ಲ.
ಯಾರ್ರೀ ಅದು?
ನೀನೇ ನನ್ನ ಮೇಲೆ ಹಂಗೆ ರೋಡ್ಕೋತಾ ಇದ್ಯಾ. ನಾನು ಎಲ್ಲೂ ಯಾರ ಜೊತೆನೂ ಹೋಗೋದಿಲ್ಲ. ನಾನು ಹೋದ್ರೆ ಒಬ್ಬೊಬ್ಬನೇ ಯಾವ ಕೆಲ್ಸಕ್ಕೆ ಹೋದ್ರು.
ಸರ್. ಒಂದು ನಿಮಿಷ ಸರ್, ನಿಮ್ಮ ಫ್ರೆಂಡನ್ನ ಕೊಳ್ಳೇಗಾಲಕ್ಕೆ ಸ್ವಾಗತ.
Thank you, thank you, thank you, ಧನ್ಯವಾದಗಳು. ಹಾಯ್ ಕೊಳ್ಳೇಗಾಲ.
ಒಂದೇ ನಿಮಿಷ ಸರ್.
ಚೆನ್ನಾಗಿ ಕಾಣಿಸ್ತಿಲ್ವಾ?
ಚೆನ್ನಾಗಿ ಕಾಣಿಸ್ತದೆ, ಒಂಥರ ನೈಟಿ ತರ ಇದೆ. ಏನಿದು ಬೆಡ್ಶೀಟ್ ತರ ಇಲ್ವಾ? ಬೆಡ್ಶೀಟ್ ಆಸಿದ್ದನ್ನ ಒತ್ಕೊಂಡಿದ್ದೆಲ್ಲ ಹಂಗೆ ಬಂದ್ಬಿಟ್ಟಿನಪ್ಪ.
ಆ, ಇಲ್ಲ.
ಮತ್ತೆ
ನಾನು ಹೇಳ್ದೆ ಕರ್ಟನ್ ಹಾಕೊಂಬಂದ, ಬೇಡ ಅಂತ ಹೇಳ್ದೆ.
ಅಲ್ಲ, ಇದು ಪಕ್ಕದ ಮನೆಯವ್ರ ಕರ್ಟನು ನಮ್ಮ ಮನೇಲಿ ಖಾಲಿ ಆಗ್ಬಿಟ್ಟಿತ್ತು. ನಮ್ಮ ಮನೆ ಪಕ್ಕ ಒಂದು ಒಳ್ಳೆ ಏನೇ
ತಿರ್ಗಪ್ಪ. ಆಹಾ,
ಕರ್ಟನ್ ತರ ಕಾಣಿಸ್ತಿದ್ಯಾ
ಹಿಂದಿಂದ ಶಾಮಿಯಾನ ನೋಡ್ದಂಗೆ ಆಗ್ತದೆ ರಾಜ.
ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ.
ತಪ್ಪಾಯ್ತು.
ಅನ್ಕೊಂಡೆ ಡೈಲಾಗ್ ಬರುತ್ತೆ ಅಂತ. ಸೌಂಡ್ ಇಲ್ಲ. ಓಕೆ ಬ್ರೋ, ಬ್ರೋ, ದುಡ್ಡಿದ್ರೆ ಕೋಟಿ ಕುಳ, ದುಡ್ಡಿದ್ರೆ ಕೋಟಿ ಕುಳ.
ಆಹಾ, ಅದು
ನಾವು ಬಂದಿರೋದು ಕೊಳ್ಳೇಗಾಲ.
ಓ ಏನಪ್ಪ ವಯಸ್ಸಿನ ಇತಿಮಿತಿ ಇರ್ಲಿ, ನೀ ಸೆಂಟ್ರಲ್ ರಜಾ.
ಏ ಯಾಕೋ ನಾನೇ ಆಚೆ ಹೋಗಂಗಿದ್ದೀನಿ. ಓಕೆ
ರೆಡಿ, ಸಾಕು ಸಾಕು ಸಾಕು. ಹಾ ರೆಡಿ, ಎಲ್ಲ ಬನ್ನಿ, ಸುತ್ತಮುತ್ತ ಬನ್ನಿ. ರೆಡಿ ರೆಡಿ, ಯಾರು ಅಡ್ಡ ಬರಬೇಡಿ, ಅಡ್ಡ ಬರಬೇಡಿ, ಚೇರೆಲ್ಲ ಅಡ್ಡ ಬರಬೇಡಿ. ಮೇಡಮ್ ರೆಡಿ, ಸಾರಿ ಸಾರಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಮೇಡಮ್ ರೆಡಿನಾ?
ರಜಾ.
ರೆಡಿ ಬ್ರೋ? ಸಚಿನ್ ಹೊಡಿಯೋದು ಸಿಕ್ಸು.
ಹಾ, ಏ ಬ್ರೋ ಅಲ್ಲ ರಜಾ, ಸಿಸ್ಟರ್ಸ್.
ಏನೋ ಸಿಸ್ಟರ್ಸ್. ಹಾ ಹೇಳವ ನೀವು ಮತ್ತೆ ಎಲ್ಲರನ್ನೂ ಲವರ್ ಜೀವನ ನಾವು ಗರ್ಲ್ಸ್ ಗರ್ಲ್ಸ್ ಸಚಿನ್ ಹೊಡಿಯೋದು ಸಿಕ್ಸು.
ಅದ್ಯಾಕೆ? ಹೋಗಿ. ಹಾ ಹಾ
Girls, sorry, beautiful girls, Sachin ಹೊಡಿಯೋದು ಸಿಕ್ಸು.
ಹಾ
serial ಸಂತೆ ಸತಿ full fix.
Thank you. Yes, blue saree ಅವ್ರು ಕೊಟ್ಬಿಡಿ. ಅಂತ ಸ್ನ್ಯಾಕ್ಸ್ ಮಾಡ್ಕೊಳ್ಳೋದು ಅಂದ್ರೆ ಕೆಲಸದಿಂದ ಬಂದಿದ ತಕ್ಷಣ ಅಥವಾ ರಜಾ ಇದ್ದಾಗ ಸಂಜೆ ಮುಂದೆ ಒಂದು ಸ್ನ್ಯಾಕ್ಸ್ ಚುರುಮುರಿ ರೆಡಿ ಮಾಡಿ, ಓಕೆನಾ? ರೆಡಿ? ದಯವಿಟ್ಟು ಸ್ವೀ- ಸ್ವೀಕರಿಸಬೇಕು ಅಂತ ಕೇಳ್ಕೊತೀನಿ. ಬರ್ರಿ. ತರವಾಗಿರಲಿ, ನಮ್ಮ ಮೇಲೆ ನಿಮ್ಮ ಪ್ರೀತಿ ಸದಾ ಇದೇ ಥರ ಇರಲಿ. Thank you sir, thank you very much. ಧನ್ಯವಾದಗಳು ಸರ್, thank you. ಬನ್ನಿ ಸರ್. ಎಷ್ಟು ವಸ್ತುಗಳಿವೆ, ಪ್ರಾಪರ್ಟೀಸ್ ಇದೆ, ಇದನ್ನ ಬಳಸ್ಕೊಂಡು ಒಬ್ಬೊಬ್ಬರಿಗೆ ಪ್ರಪೋಸ್ ಮಾಡಬೇಕು.
ಓಕೆ. ಹಾಂ, ನನ್ನ ಕೈ ಆಲ್ರೆಡಿ ನಡುಗ್ತಾ ಇದೆ. ನಮಗೆ ಒಂದು ಮಾಸ್ ಡೈಲಾಗ್ ಕೊಡಿ, ಮಾಸ್ ಆಗಿ ಯಾರಿಗಾರ ಹೊಡೀರಿ ಅಂತ ಹೇಳಿ ಅದೆಲ್ಲ ಮಾಡ್ಬೋದು. ಈ ಥರ ಹೆಣ್ಮಕ್ಳು ಅಲ್ಲ.
ನೋಡಿ, ಇದು ಮಾಸ್ ಡೈಲಾಗ್ ಅಲ್ಲ, ಮಾಸದೇ ಹೋಗುವಂಥ ಡೈಲಾಗ್ ಇದು.
ಹೌದಾ?
ಓಕೆ, ಫುಲ್ ಲವ್ ತೋರಿಸ್ಬೇಕು, ಧೈರ್ಯ ತಗೊಳ್ಳಿ.
ಸರಿ, ಓಕೆ, ಹಾಂ, ಓಕೆ.
ರೆಡಿ ಮೇಡಮ್? ಹೇಳಿ ಹೇಳಿ,
ಸಾಹಿತ್ಯ ಅಪ್ಪನಿಗೆ ನೀವು ಪ್ರಾಮಿಸ್ ಮಾಡಿರ್ತೀರಾ ಅವಳಿಗೆ ಒಳ್ಳೆ ಕಡೆ ಮದ್ವೆ ಮಾಡ್ತೀನಿ ಅಂತ. ಸೊ ಇವಾಗ ನೀವೇ ಲವ್ ಮಾಡ್ತಿದ್ದೀರಲ್ಲ, ಇದು ಸರಿನಾ?
ನಿಮ್ಮ ತಾಯಿ ಹೆಸರೇನು ಹೇಳಿ?
ನಮ್ಮ ತಾಯಿ ಹೆಸರು ಅನುಪಮ ಅಂತ.
Very good. Kollegala, ನಿಮಗೂ ಖುಷಿ ಆಯ್ತಾ? Okay, thank you.
ಇದಕ್ಕಿಂತ I don't know what to say. Thank you, best gift ಕೊಟ್ಟಿದ್ದಕ್ಕೆ thank you.
ಕೊಳ್ಳೇಗಾಲದ ತಾಯಂದ್ರು ಈ ತಾಯಿಯನ್ನು ಮೆಚ್ಚಿ ಅವ್ರಿಗೆ ಪ್ರೀತಿಯಿಂದ ಬಾಗಿನವನ್ನು ಕೊಡ್ತಾರೆ. ಈ ಚಪ್ಪಾಳೆ ಹೊಡೆಯೋರು ಹೊಡಿಬೋದಪ್ಪ.
ಬಾಗಿನವ ಸ್ವೀಕರಿಸು ಭಾಗ್ಯದಾಯಿನಿ ಗೌರಿ, ಹೋಗಿ ಭೂಷಣನ ಪ್ರಿಯ ಸತಿಯ ತಾಯೇ, ಕರ ಮುಗಿದು ಬೇಡ.
Thank you so much, thank you. ಒಂದು ಫೋಟೋ ತೆಗೆಸ್ಕೊಳ್ಳೋಣ ಬನ್ನಿ.
ಒಂದು ಎರಡು ಮೂರು. Welcome to Kollegal.
Thank you so much. ಹೇಗ್ ನಡೀತಿದೆ ನಮ್ಮ ಕಾರ್ಯಕ್ರಮ ನೀವ್ ಹೇಳಿ.
ಅಲ್ಲಿ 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 ಇಲ್ಲಿ ಅಲ್ಲಿ ನೋಡಿ, ಕ್ಯಾಮ್ರಾಗೆ ಚೇರ್ ಹಿಡಿತವನು ಯಾರು? ರಾಜ ಕ್ಯಾಮ್ರಾ ಚೇರ್ ಹಿಡಿದ್ರೆ ನಾವೇನ್ ಚೇರ್ ತೋರ್ಸೋಣ ಟಿವಿಲಿ? ಯಾರಪ್ಪ ನೀನು? ಒಟ್ಟಲ್ಲಿ ಸಾಹಿತ್ಯರಿಗೋಸ್ಕರ ಇಷ್ಟು ಜನ ಅವಾಗಿಂದ ಕಾದಿದ್ದಾರೆ. ಈ ಎಲ್ಲ
ತಾತಂದಿರು ಮಾತಾಡಿಸ್ತಾರೆ, ಯಾಕಂದ್ರೆ ಆ, ನಮ್ಮ ಮೊಮ್ಮಗಳ ತರ ಅಂತ ನೋಡ್ತಾರೆ, ಅಕ್ಕನ ತರ ನೋಡ್ತಾರೆ.
ಅವ್ರ ಹೆಂಡತಿ ಥರ ನೋಡಕ್ಕೆ ರೆಡಿ ಇದ್ದಾರೆ. ಹಾ,
ಅದೇ ಕರ್ಣ ಬಿಡಲ್ಲ. ಅವನನ್ನ ಒಳ್ಳೆ ಫ್ರೆಂಡ್ ಅಂತ ನಾನು ನೋಡ್ತೀನಿ. ನನಗೆ ಗೊತ್ತಿಲ್ಲ, ಆದ್ರೆ ಅವ್ರು ಇಷ್ಟಪಡ್ತಿರೋದು.
ಒಂದು ನಿಮಿಷ ಇರಿ.
ಫ್ರೆಂಡ್ಶಿಪ್ ಕೂಡ ಮುಖ್ಯ ಅಲ್ವಾ? ಫ್ರೆಂಡ್ಗೆ ಇಷ್ಟ, ಅವಳು ಹೇಳಿದಾಳಲ್ವಾ ನನ್ನ ಹತ್ರ, ನಿಮ್ಗೆ ನನಗೆ ಇಷ್ಟ ಕರ್ಣ ಅಂತ, ಅವಳಿಗೆ ಬಿಟ್ಕೊಡ್ಬೇಕಲ್ವಾ ನಾನು? ಏನ್ ನಿನ್ ಹೆಸರು?
ವೇದಿಕಾ.
ತಿತಿಲಿ.
ನಿನ್ನ ಹೆಸರೇ ತಿತಿಲಿ, ನೀನು ಚಿಟ್ಟೆ.
ಹ್ಮ್ ಹ್ಮ್ ಹೊಸ ಚಿಟ್ಟೆ.
ಯಾವ ಆಂಗಲ್ ಇಂದ? ಹೊಸ ಚಿಟ್ಟೆ. ಒಂದ್ ನಿಮಿಷ ಹೇಳಿ, ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಈ ಲಾಡಿ ಇರೋ ಚಿಟ್ಟೆ ನೋಡಿದ್ ಇವತ್ತೇ. ಯಾವ ಚಿಟ್ಟೆ ಲಾಡಿ ಇರ್ತದಲ್ಲ?
ನಾನು ಹೊಸ ಸ್ಲೋಗನ್ ರೆಡಿ ಮಾಡಿದೀನಿ, ಹೇಳ.
ಕೊಳ್ಳೇಗಾಲ.
ಕೊಳ್ಳೇಗಾಲ. ನಾನ್ ಚೆನ್ನಾಗಿದ್ದೀನ, ಇವ್ರು ಚೆನ್ನಾಗವಳ ಕೇಳ್ರಣ್ಣ, ಯಾರು ಚೆನ್ನಾಗಿರೋದು?
ಈ ಚಿಟ್ಟೆಗಿರೋ ಹೊಟ್ಟೆ, ಯಪ್ಪ ದೇವ್ರೆ.
ಚಿಟ್ಟೆ ಹೊಟ್ಟೆ.
ಒಂದ್ಸರಿ ಒಂದ್ಸರಿ ಕೈ ಮಡಚು.
ತಿತಿಲಿ ತಿತಿಲಿ ತಿತಿ ತಿತಿಲಿ ಹೇ, ತಿತಿಲಿ ತಿತಿಲಿ ತಿತಿ ತಿತಿಲಿ ಹೇ. ಇದು ಮೂಗಕ್ಕೆ ಕಟ್ಕೊಂಡಾಗ ಸುಮ್ಮನೆ ಸ್ಲೋಗನ್. ನಾನು ಹೊಸ್ತ ಕ್ರಿಯೇಟ್.
ಚಿಟ್ಟೆ, ಓಲೆ ಚಿಟ್ಟೆ, ಎಲ್ಲ ಚಿಟ್ಟೆ.
ವಾಲೆ ಚಿಟ್ಟೆ, ಎಲ್ಲಾ ಚಿಟ್ಟೆ.
ಚಿಟ್ಟೆ ನೋಡಿದ್ರೆ ಎಲ್ಲರಿಗೂ ಖುಷಿ ಆಗುತ್ತಲ್ವಾ?
ಅಫ್ಕೋರ್ಸ್.
ಒಂದ್ ಹೂವಿಂದ ಇನ್ನೊಂದು ಹೂವಿಗೆ ಹಾರಾಡ್ಕೊಂಡು ಎಲ್ಲ ಹೂಗಳಲ್ಲೂ.
ಹಾ, ಈ ಫೋಟೋ ನೋಡಿದ್ರೆ ಏನ್ ನೆನಪಾಗತ್ತೆ?
ಇದು ನಾನು ಸ್ಕೂಲಲ್ಲಿ ಹೇಳ್ತಾರೆ, ನನ್ನನ್ನ ನಮ್ಮ ಮನೆಯವರೆಲ್ಲ ನಂಬಿ ಅಲ್ಲಿಂದ ಇಲ್ಲಿಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡಿರೋದಕ್ಕೆ ನನಗೆ ಆ ಅವಾರ್ಡ್ ಕೊಟ್ಟಿದ್ದು. ಕಲರ್ಸ್ ಅಂತ ಒಂದು ಚಾನೆಲಲ್ಲಿ ನನಗೊಂದು ಇಷ್ಟು ದೊಡ್ಡ
ಜರ್ನಿ ಬಗ್ಗೆ ಏನ್ ಹೇಳ್ತೀರಿ?
ಆ, ತುಂಬಾ ಖುಷಿ ಆಗತ್ತೆ.
ಅಜ್ಜಿಯು.
ಹೌದು, ಆ, ನಮ್ಮ ಅಜ್ಜಿ ಇವರು, ನಾನು ಅವ್ವ ಅಂತ ಕರೆಯೋದು ಇವರನ್ನ.
So much.
Thank you.
ನಿಮ್ದೇ ಮನೇಲಿ ಈ ಶ್ರೀಮಂತಿಕೆಲಿ ಬೆಳ್ದೋಳ್ ನಾನು. ಆ ಗುಡ್ಸ್ಲ ನಾನು ಹೇಗಿರ್ಲಿ?
ಎಂಜಾಯ್ ಮಾಡಿ, ಎಂಜಾಯ್.
ಇಲ್ಲ. ಆ? ಇನ್ಮೇಲಿಂದ ನಂದೇ ಆಟ.
ಕರಿಮಣಿ serial ಸಂತೆ ಡಿಸೆಂಬರ್ ಹದಿನೈದನೇ ತಾರೀಕು ಆರು ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಸಹ ನೋಡಿ.
ಓಕೆ, ಹಾ ಹೇಳಿ. ನಿಜವಾಗ್ಲೂ ಇವತ್ತು kollegala ದಲ್ಲಿ ಅದ್ಭುತವಾದ ಪ್ರತಿಕ್ರಿಯೆ ಸಿಕ್ಕಿದೆ ನಮಗೆ. What a response, man. Kollegala, I love you, we all love you. ಅದ್ಭುತವಾಗಿ ಸಂಜೆಯಿಂದ ನಮ್ಮ ಜೊತೆ ನೀವು ಕೂಡ ಸೇರ್ಕೊಂಡು ಮಜಾ ಮಾಡಿದ್ದೀರಾ, ನಮ್ಮನ್ನು ಇನ್ನೂ ಜಾಸ್ತಿ ಮಜಾ ಮಾಡಿಸೋ ಹಾಗೆ ಮಾಡಿದ್ದೀರಾ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಕರಿಮಣಿ ಕುಟುಂಬದ ಒಬ್ಬ ಹಿರಿಯ
ಪಾತ್ರಗಳನ್ನ ಚೆನ್ನಾಗಿ ನಿರ್ವಹಿಸಿದ್ದೀರಾ. ಈ ನಮ್ಮ ಕುಟುಂಬದ ಈ ಪ್ರದರ್ಶನ ನನಗೂ ನೋಡಿ ಬಹಳ ತುಂಬ ಸಂತೋಷ ಆಯಿತು.
ನಿಜವಾಗ್ಲೂ ಕಾರ್ಯಕ್ರಮ.
ಕೊಳ್ಳೇಗಾಲ ಜನತೆಗೆ ಕರಿಮಣಿ ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳು ಈ ಒಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ.
ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಇದೇ ಡಿಸೆಂಬರ್ ಹದಿನೈದನೇ ತಾರೀಕು ಸಂಜೆ ಆರು ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ಕರಿಮಣಿ serial ಸಂತೆ ಪ್ರಸಾರ ಆಗುತ್ತೆ. ಸೊ ಖಂಡಿತ ಮಿಸ್ ಮಾಡದೆ ನೋಡಿ, ಹೇಗಿತ್ತು ಕರಿಮಣಿ serial ಸಂತೆ ಅಂತ. ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. Thanks for watching. Bye.